Plants plants develop by cultivation and by man education. ಜೀವನದಲ್ಲಿ ಈಸಬೇಕು, ಇದ್ದು ಜಯಿಸಬೇಕು. ಇದಕ್ಕೆ ಶಿಕ್ಷಕರ ಮಾರ್ಗದರ್ಶನ ಸಹ ಬೇಕೇ ಬೇಕು. ಹಾಗಾದರೆ ಶಿಕ್ಷಕ ಎಂದರೆ ಯಾರು? ಹೆಸರೇ ಸೂಚಿಸುವ ಹಾಗೆ ಶಿ ಎಂದರೆ ಶಿಸ್ತು, ಶ ಎಂದರೆ ಕ್ಷಮ, ಕ ಅಂದರೆ ಕರುಣೆ ಅಥವಾ ಶಿಸ್ತು ಎಂದರೆ ಶಿಸ್ತುಗಾರನಾಗಿ ವಿದ್ಯಾರ್ಥಿಗಳ ಜ್ಞಾನದಾಹಕ್ಕೆ ತಕ್ಕಂತೆ, ಕ್ಷ ಎಂದರೆ ಕ್ಷಣ ಕ್ಷಣಕ್ಕೂ ಉಲ್ಲಾಸಭರಿತನಾಗಿ, ಕ ಎಂದರೆ ಕಠಿಣವಾದುದನ್ನೆಲ್ಲ ವಿದ್ಯಾರ್ಥಿಗಳ ಮನಸ್ಸಿಗೆ ನಾಟುವಂತೆ ಬಿಡದೆ ಪಠಿಸುವವನೇ ಶಿಕ್ಷಕ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನಾವು L V English School S D M C committee ವತಿಯಿಂದ ನಮ್ಮ ಶಿಕ್ಷಕರಿಗೆ ಶಿಕ್ಷಕರ ದಿನದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರಲು ಶ್ರೀ ಜ್ಯೋತಿರವರನ್ನು ಆಹ್ವಾನಿಸುತ್ತೇನೆ.
ಗುರುವಿಂದ ಬಂಧುಗಳು, ಗುರುವಿಂದ ಪರದೈವ, ಗುರುವಿಂದಲಾದುದು ಪುಣ್ಯಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ. ನಮ್ಮ ದೇಶದ ಹೆಮ್ಮೆಯ ತತ್ವಶಾಸ್ತ್ರಜ್ಞ, ರಾಜನೀತಿಜ್ಞ ಮತ್ತು ಪ್ರಥಮ ಉಪರಾಷ್ಟ್ರಪತಿ, ಎರಡನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುವ ವಿಷಯ ತಮಗೆಲ್ಲ ತಿಳಿದಿದೆ. ಶಿಕ್ಷಣ ಕ್ಷೇತ್ರದ ಮಹತ್ವವನ್ನು ಕುರಿತು ಜನರಿಗೆ ಅರಿವು ಮೂಡಿಸಲು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಶಾಲೆಯ ಆಡಳಿತಾಧಿಕಾರಿಯಾದ ಶ್ರೀನಿವಾಸ್ ಸರ್ ಅವರಿಗೆ ಸ್ವಾಗತವನ್ನು ಹೇಳಬಯಸುತ್ತೇನೆ. ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಯುತ ಮಹಮ್ಮದ್ ಸರ್ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಶಾಲೆಯ ಎಲ್ಲ ನನ್ನ ನೆಚ್ಚಿನ ಶಿಕ್ಷಕರಿಗೆ ನಲ್ಮೆಯ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ S D M C committee ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮೀಶ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಉಪಾಧ್ಯಕ್ಷರಾದ ಶ್ರೀಮತಿ ಶಕುಂತಲಾರವರಿಗೆ ಆದರದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಕಾರ್ಯದರ್ಶಿಯಾದ ಸಂದೀಪ್ ರವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಎಲ್ಲಾ ಸದಸ್ಯರಿಗೂ ಪ್ರೀತಿಯ ಸ್ವಾಗತವನ್ನು ಕೋರುತ್ತೇನೆ. ಧನ್ಯವಾದಗಳು.
ಕೋರಿದ ಜ್ಯೋತಿ ಅವರಿಗೆ ಧನ್ಯವಾದಗಳು. ಶಿಕ್ಷಕರ ದಿನದ ಕುರಿತು ಸ್ವಾಗತ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ರತ್ನ ಮತ್ತು ಜ್ಯೋತಿ.
ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ, ಅಭಿನಂದನೆ. ಅಕ್ಷರದಾತರಿಗೆ ಶುಭಾಶಯ, ಶುಭಾಶಯ. ವಿದ್ಯೆ ನೀಡಿದ ಗುರುವಿಗೆ ವಂದನೆ, ಅಭಿನಂದನೆ. ಅಕ್ಷರದಾತರಿಗೆ ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ, ಅಜ್ಞಾನದಿಂದ ಜ್ಞಾನಕ್ಕೆ, ಕತ್ತಲೆಯಿಂದ ಬೆಳಕಿಗೆ ಕೈ ಹಿಡಿದು ನಡೆಸಿದ ಗುರುವೇ ವಂದನೆ, ನಿಮಗೆ ವಂದನೆ. ಶುಭಾಶಯ ಶುಭಾಶಯ ವಿದ್ಯೆ ನೀಡಿದ ಗುರುವಿಗೆ ವಂದನೆ, ಅಭಿನಂದನೆ. ಅಕ್ಷರದಾತರಿಗೆ ಶುಭಾಶಯ ಶುಭಾಶಯ ವಿದ್ಯೆ ನೀಡಿದ ಗುರುವಿಗೆ ವಂದನೆ, ಅಭಿನಂದನೆ. ಅಕ್ಷರದಾತರಿಗೆ.
ಶ್ರೀಮತಿ ರತ್ನ ಮತ್ತು ಜ್ಯೋತಿ ತಂಡದವರಿಗೆ ಧನ್ಯವಾದಗಳು. ಉದ್ದೇಶಿಸಿ ಮಾತನಾಡಲು ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮೀ ಸರ್ ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತೇನೆ.
ವೇದಿಕೆ ಮೇಲೆ ಇರುವ ಎಲ್ಲರಿಗೂ ಧನ್ಯವಾದಗಳು. ತಮಗೆಲ್ಲ ತಮಗೆಲ್ಲ ತಿಳಿಯುವುದೆಂದರೆ ನಾವು ಶಿಕ್ಷಕರ ದಿನಾಚರಣೆ ಇಂದು ಇಲ್ಲಿ ಸೇರಿದ್ದೇವೆ. ನಮಗೆ ಪಾಠ ಮಾಡಿದ ವಿದ್ಯಾರ್ಥಿಗಳಿಗೆ ಬುದ್ಧಿ ಬುದ್ಧಿ ಕಲಿಸಿರುವ ಗುರುಗಳನ್ನು ದೇವರು ಎಂದು ನೋಡುತ್ತೇವೆ. ಈ ವರ್ಷದ ಸಹ ನಮ್ಮ ಮೆಚ್ಚಿನ ಶಿಕ್ಷಕರ ನೆನಪು ನಮಗೆ ನೀಡಲಿ. ಮಾರ್ಗದರ್ಶನವಾಗಿ ಶಿಕ್ಷಕರು ಸಹಕಾರ ಶಿಕ್ಷಕರ ನೀಡಿದ ಹಿತನುಡಿಯ ಹೇಳಿದಂಥ ಅವರಿಗೆ ಗೌರವ ಸಮರ್ಪಣೆಗಳು ನೀಡಿದ ಈ ದಿನ ಶಿಕ್ಷಕರ ದಿನ ಅಂದು ಸೆಪ್ಟೆಂಬರ್ ಐದು ಆಗಿರುತ್ತದೆ. I P S ಮತ್ತು I A S ವಿಜ್ಞಾನಿ ವಿಜ್ಞಾನಿಯಂತಹ ಇತರ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಬಗ್ಗೆ ಕನಸು ಇರುತ್ತದೆ. ಸಹಕಾರ ಮಾಡಿದ ಶಿಕ್ಷಕರು ಶಿಕ್ಷಕರಿಗೆ ಉಳಿದಂತೆ ಕ್ಷಣ ತಜ್ಞರಾದ ಡಾಕ್ಟರ್ ರಾಧಾಕೃಷ್ಣ ಅವರು ಜನ್ಮದಿನವಾಗಿರುತ್ತದೆ. ಶಿಕ್ಷಕರ ದಿನಾಚರಣೆಯಾಗಿ ಅಂದು ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆಯಾಗಿರುತ್ತದೆ ಎಂದು ನನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನಮಸ್ಕಾರಗಳು.
ಉತ್ತಮ ಸಂದೇಶವನ್ನು ನೀಡಿದ ಲಕ್ಷ್ಮೀ ರವರಿಗೆ ಅಭಿನಂದನೆಗಳು. ಈಗ ಕಾರ್ಯಕ್ರಮವನ್ನು ಕುರಿತು ಮಾತನಾಡಲು ಕಾರ್ಯದರ್ಶಿಗಳಾದ ಶ್ರೀಯುತ ಸಂದೀಪ್ ರವರನ್ನು ಆಹ್ವಾನಿಸುತ್ತೇನೆ.
ವೇದಿಕೆ ಮೇಲೆ ಇರುವಂತಹ ಎಲ್ ವಿ ಶಾಲೆಯ ವ್ಯವಸ್ಥಾಪ ವ್ಯವಸ್ಥಾಪಕರಾದ ಹೇಮಂತ್ ಸರ್ ಅವರೇ ಹಾಗೂ L V English ಶಾಲೆಯ ಅಕಾಡೆಮಿ ಪ್ಲಾನರ್ ಆದಂತಹ ರಫೀಕ್ ಸರ್ ಅವರೇ, S D M C S D M C ಅಧ್ಯಕ್ಷರಾದಂತಹ ಲಕ್ಷ್ಮೀಶ್ ಅವರೇ, S D M C ಉಪಾಧ್ಯಕ್ಷರಾದಂತಹ ಶಕುಂತಲ ಅವರೇ ಹಾಗೂ ಎಸ್ ಡಿ ಎಂ ಸಿಯ ಎಲ್ಲ ನನ್ನ ಸರ್ವ ಸದಸ್ಯರುಗಳೇ ಹಾಗೂ ಶಿಕ್ಷಕರು ವೃಂದದವರೇ, ನನ್ನ ಪ್ರೀತಿಯ ಮಕ್ಕಳೇ, ಇವತ್ತು ಇಲ್ಲಿ ಏನ್ ಸೇರಿದ್ದೀವಿ ಅಂತ ನಿಮಗೆಲ್ಲ ಗೊತ್ತೇ ಇದೆ, ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಅಧ್ಯಕ್ಷ ಹೇಳಿದ್ದಾರೆ ಆಲ್ರೆಡಿ. ಈ ಏನಾಗಿ ಈ ದಿನವನ್ನು ಸರ್ವಪಲ್ಲಿ ರಾಧಾಕೃಷ್ಣರವರ ನೆನಪು ನೆನಪಿಗೋಸ್ಕರ ಶಿಕ್ಷಕರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಗುರುವಿನ ಗುಲಾಮನಾಗತಕ್ಕ ಗುರುವಿನ ಗುಲಾಮನಾಗುವವರೆಗೂ ದೊರೆಯದಯ್ಯ ಮುಕ್ತಿ ಅಂತ ಹಿರಿಯರು ಹೇಳಿದ್ದಾರೆ. ಗುರು ಗುರಿ ಮುಂದೆ ಇರಬೇಕು, ಗುರು ಹಿಂದೆ ಇರಬೇಕು. ಏನ್ ಗುರು ಗುರಿ ಮತ್ತೆ ಗುರು ಮತ್ತೆ ಇದ್ರಲ್ಲಿ ಏನ್ ಡಿಫ್ರೆನ್ಸ್ ಇರುತ್ತೆ ಅಂದ್ರೆ, ಮನುಷ್ಯನಿಗೆ ಗುರಿ ಇರ್ಬೇಕು. ಆ ಗುರಿ ನಮ್ಗೆ ಏನ್ ಮಾಡ್ತೀವಿ ಅನ್ನೋದು ಗೊತ್ತಿರುತ್ತೆ, ಏನ್ ಮಾಡ್ಬೇಕಾಗಿರುತ್ತೆ ಅಂತ. ಅದೇ ಗುರು ಮಾರ್ಗದರ್ಶನ ತೋರ್ಸಕ್ಕೆ ಹಿಂದೆ ಇರ್ಬೇಕು. ಅವೆರಡೂ ಇಲ್ಲ ಅಂತಂದ್ರೆ ನಾವೇನು ಸಾಧಿಸಕ್ಕಾಗಲ್ಲ. ಈ ಕೆಲವು ಮಕ್ಕಳು ನಾನು ಅಬ್ಸರ್ವೇಷನ್ ಮಾಡ್ತಾ ಇರ್ತೀನಿ, ಈ ಶಾಲೆಯಲ್ಲಿ ಓದ್ತಾ ಇರ್ತೀರಾ ನೀವು, ಮತ್ತೆ ಇನ್ನ ಟೀಚರ್ಸ್ಗಳು ಅಲ್ಲಿ ಇಲ್ಲಿ ಹೋದಾಗ ಅವ್ರು ಮಾತಾಡ್ಸೋದೇ ಇಲ್ಲ, ಇವೆಲ್ಲ ಮಾಡುತ್ತೆ. ಅದೆಲ್ಲ ಮಾಡಕ್ ಹೋಗ್ಬಾರ್ದು ಮಕ್ಕಳುಗಳು. ಟೀಚರ್ಸ್ಗಳನ್ನ ರೆಸ್ಪೆಕ್ಟ್ ಮಾಡ್ಬೇಕು, ಯಾಕಂದ್ರೆ ಅವ್ರು ರೆಸ್ಪೆಕ್ಟ್ ಮಾಡಿದಾಗಲೇ ಮಾತ್ರ ಇದು ಮುಂದೆ ಏನಾದ್ರು ಸಾಧಿಸಕ್ ಸಾಧ್ಯ. ಯಾಕಂದ್ರೆ ಅವ್ರು ಪ್ರತಿ ನಿಮ್ಮ ಫೌಂಡೇಶನ್ ಹಾಕಿ ಅವ್ರು ಮಾಡಿರ್ತಾರೆ. ಇವತ್ತು ನೋಡಿ, ಲಾಸ್ಟ್ ಟೈಮ್ ಸ್ಕೂಲ್ ನೋಡಿದೆ, ಈ ಚಂದನ ಇರ್ಬೋದು, ಪುಷ್ಪ ಇರ್ಬೋದು, ಎಲ್ಲ ಸರಾಗವಾಗಿ ಮಾತಾಡ್ತಾ ಇದ್ರು, ಎಷ್ಟು ಈಸಿಯಾಗಿ ಮಾತಾಡ್ತಾ ಇದ್ರು ಅಂತ ನೋಡಿ ನಮ್ಗೆ ಖುಷಿ ಆಗೋಯ್ತು. ಈ ತರ ಆಂಕರಿಂಗ್ ಮಾಡ್ತಾರಲ್ಲಪ್ಪ, ಇವ್ರೇನ್ ದೊಡ್ಡ ತರ ಮಾಡ್ತಾರಲ್ಲ ಅಂತ. ಯಾಕಂದ್ರೆ ಅದನ್ನ ಅವ್ರಿಗೆ ಬೇಸಿಕ್ ಇಂದ ಅವ್ರನ್ನ ಫೌಂಡೇಶನ್ ಹಾಕಿ ಅವ್ರಿಗೆ ನೀರ್ ಹಾಕಿ ಅವ್ರನ್ನ ಬೆಳೆಸಿರ್ತಾರೆ. ಯಾಕಂದ್ರೆ ಹಿಂಗೆ ಮಾಡ್ಬೇಕು, ನೀವು ಇದೇ ತರ ಮಾಡ್ಬೇಕು ಅಂತ ಆ ಒಂದು ಬೇಸ್ ಮೇಲೆ ಅವ್ರಿಗೆ ಇರೋದು. ಯಾಕಂದ್ರೆ ಅದನ್ನು ಮರೆತ್ರೆ ನಿಮ್ ಮುಂದೆ ಏನು ಮಾಡ್ಲಿಕ್ಕೆ ಆಗಲ್ಲ. ಇಷ್ಟು ಮಾತ್ರ ಅವಕಾಶ ಮಾಡ್ತೀರಂತ ಎಲ್ಲರಿಗೂ ಧನ್ಯವಾದಗಳು.
ಒಳ್ಳೆಯ ಗುಣಾತ್ಮಕ ಮೌಲ್ಯಗಳನ್ನು ಹೇಳಿದ ಸಂದೀಪ್ ರವರಿಗೆ ಧನ್ಯವಾದಗಳು. ಈಗ ಸರ್ವಪಲ್ಲಿ ರಾಧಾಕೃಷ್ಣನ್ ಹಾಗೂ ಸಾವಿತ್ರಿ ಬಾಪುಲೆ ಅವರ ಬಗ್ಗೆ ಮಾತನಾಡಲು ಶ್ರೀಯುತ ಚಂದ್ರಶೆಟ್ಟಿ ಅವರನ್ನು ಆಹ್ವಾನಿಸುತ್ತೇನೆ.
ವೇದಿಕೆಯಲ್ಲಿರ್ತಕ್ಕಂಥ ಈ ಶಾಲೆಯ ಆಡಳಿತಕಾರಿಯಾಗಿರ್ತಕ್ಕಂಥ ಹೇಮಂತ್ ಕುಮಾರ್ ಅವರೇ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ರಫೀಕ್ ಸರ್ ಅವರೇ ಹಾಗೂ ನೆಚ್ಚಿನ ಶಿಕ್ಷಕರೇ, ಶಿಕ್ಷಕಿಯರೇ ಮತ್ತು ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಲಕ್ಷ್ಮೀಶ್ ಸರ್ ಅವರೇ ಮತ್ತು ಉಪಾಧ್ಯಕ್ಷರೇ ಹಾಗೂ ಸದಸ್ಯರುಗಳೇ, ಇವತ್ತಿನ ದಿವಸ ನಾವು ಸೆಪ್ಟೆಂಬರ್ ಐದನೇ ತಾರೀಕು ಶಿಕ್ಷಕ ದಿನಾಚರಣೆ ಆಚರಣೆ ಮಾಡಬೇಕಾಯಿತು. ಕಾರಣಾಂತರದಿಂದ ಆಗಲಿಲ್ಲ. ಆದ್ರೆ ಈಗ ಇವತ್ತು ಈ ಕಾರ್ಯಕ್ರಮ ನಾವು ಇಟ್ಕೊಂಡಿದ್ದೀವಿ. ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಅಂದ್ರೆ ಏನು ಅಂದ್ರೆ, ನಮ್ಮ ದೇಶದ ರಾಷ್ಟ್ರಪತಿಯಾಗಿದ್ದಂಥ ಡಾಕ್ಟರ್ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬ ನಾವು ಶಿಕ್ಷಕರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಶಿಕ್ಷಕರ ದಿನಾಚರಣೆ ಅಂದ್ರೆ ನಾವು ಶಿಕ್ಷಕರನ್ನ ನೆನಪಿಸಿಕೊಳ್ತಕ್ಕಂಥ ಮತ್ತು ನಮಗೆ ನಮ್ಮ ಜೀವನದಲ್ಲಿ ಮಹತ್ತರ ಘಟ್ಟಕ್ಕೆ ನಮ್ಮನ್ನು ಬೆಳೆಸ್ತಕ್ಕಂಥವನ್ನ ನೆನಪಿಸಿಕೊಂಡು ಅವರ ಬಗ್ಗೆ ಒಂದು ಗೌರವವನ್ನು ಸಲ್ಲಿಸತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇವತ್ತು ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ಐದರಂದು ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ರಾಷ್ಟ್ರಪತಿಗಳಾದಂಥ ರಾಧಾಕೃಷ್ಣನ್ ಅವರು ತತ್ವಶಾಸ್ತ್ರಜ್ಞ, ರಾಜನೀತಿಜ್ಞರಾಗಿದ್ದರು.
ಶಿಕ್ಷಣವೆಂದರೆ ಕತ್ತಲಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ನಮಗೆ ದಾರಿ ತೋರಿಸ್ತಕ್ಕಂಥ ಮಾರ್ಗದರ್ಶಕರಾಗಿ ಪ್ರತಿ ಹಂತದಲ್ಲಿ ಕೂಡ ನಮಗೆ ಸಹಕಾರ ಮಾಡಿ ಇವತ್ತು ನಮ್ಮ ದೇಶದಲ್ಲಿ ಏನಾಗಿರ್ಬೋದು, ವೈಜ್ಞಾನಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಏನೇ ಕೂಡ ನಾವು ಸುಧಾರಣೆ ತರಬೇಕು ಅಂದ್ರೆ ಶಿಕ್ಷಣದಿಂದ ಮಾತ್ರ ಸಾಧ್ಯ ಅಂತ ಎಲ್ಲ ನಿಟ್ಟಿನಲ್ಲಿ ಕೂಡ ನಮ್ಮನ್ನ ಮೇಲಕ್ಕೆ ಪ್ರೇರಣೆಯಿಂದ ನಮಗೆಲ್ಲ ಪ್ರೇರಣೆ ಕೊಡ್ತಕ್ಕಂಥ ಶಿಕ್ಷಕರ ಬಗ್ಗೆ ನಾವು ಅಪಾರ ಗೌರವವನ್ನ ಇಟ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ದೇಶ ರಾಜಕೀಯವಾಗಿರ್ಬೋದು, ಯಾವುದೇ ಅಭಿವೃದ್ಧಿ ಪಥದಲ್ಲಿ ಸಾಗಲಿಕ್ಕೆ ನಮಗೆ ಸಹಕಾರ ನೀಡ್ತಕ್ಕಂಥವ್ರು ಶಿಕ್ಷಕರು. ಇಂಥ ಸಂದರ್ಭದಲ್ಲಿ ನಾವು ಶಿಕ್ಷಕರನ್ನ ಸ್ಮರಿಸಬೇಕು. ನಾವು ಉನ್ನತ ಹುದ್ದೆಗಳಿಗೆ ಹೋದಾಗ I A S ಆಗಿರ್ಬೋದು, I P S ಆಗಿರ್ಬೋದು, ಅದೇ ರೀತಿ ಒಬ್ಬ ವಿಜ್ಞಾನಿ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ನಾವು ಶಿಕ್ಷಣದಿಂದ ಮಾತ್ರ ನಾವು ಏನು ಸಾಧಿಸೋಕೆ ಸಾಧ್ಯ ಅನ್ನೋ ಮಾತನ್ನ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವಿದ್ಯಾರ್ಥಿ ಕೂಡ ಪ್ರತಿ ಹಂತದಲ್ಲೂ ಕೂಡ ನಾವು ಶಿಕ್ಷಕರನ್ನ ಗೌರವಿಸಬೇಕು. ಒಂದ್ ದಿವಸ ಶಿಕ್ಷಕ ದಿನಾಚರಣೆ ಬಂತು ಅಂತ ಹೇಳಿ ನಾವು ಶಿಕ್ಷಕರನ್ನ ಗೌರವಿಸಿದ ಅಷ್ಟೇ ಕರಿಬಾರ್ದು. ಪ್ರತಿನಿತ್ಯ ನಾವು ಎಲ್ಲರೂ ಹೋಗ್ಬೇಕಾದ್ರೆ ಶಿಕ್ಷಕರು ಸಿಕ್ಕಿದ್ರು ನಮ್ಗೆ ಅಂದ್ರೆ ನಮ್ಗೆ ಇವ್ರು ಶಿಕ್ಷಕರಾಗಿದ್ರು, ನಾವು ಇವರಿಂದ ನಾವು ಕಲ್ತು ನಾವು ಉನ್ನತ ಮಟ್ಟಕ್ಕೆ ಏರಿದು ಅನ್ನೋ ಒಂದು ಮನೋಭಾವನೆಯನ್ನ ಬಿಟ್ಕೊಂಡು ಪ್ರತಿ ಹಂತದಲ್ಲೂ ಕೂಡ ಶಿಕ್ಷಕರನ್ನ ಸನ್ಮಾನಿಸೋದನ್ನ, ಗೌರವಿಸೋದನ್ನ ಕಲಿಬೇಕು. ಶಿಕ್ಷಕ ಅಂದ್ರೆ ಗುರು, ನಾವು ಉಪಾಧ್ಯಾಯರು ಅಂತೀವಿ, ಗುರು ಅಂತೀವಿ. ಗುರು ಅಂದ್ರೆ ಗುರಿ ತೋರುವವನೇ ಗುರು. ಉಪಾಧ್ಯಾಯ ಸಾಮಾನ್ಯ ಹಳ್ಳಿಗಳ ಕಡೆಯಲ್ಲಿ ಮೇಷ್ಟ್ರು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡಿರ್ತಾರೆ. ಅದೇ ರೀತಿ ಕೂಡ ಗುರು ಅಂದ್ರೆ ಗುರಿ ತೋರುವವನೇ ಗುರು ಅಂತ ಶಿಕ್ಷಕರು ಪ್ರತಿ ಹಂತದಲ್ಲೂ ಕೂಡ ನಮಗೆ ಶಿಕ್ಷಕರು ನಮಗೆ ಚಿಕ್ಕ ಮಕ್ಕಳಿಂದ ಕೂಡ ದೊಡ್ಡವರಾಗುವವರೆಗೂ ಕೂಡ ನಮಗೆ ಪ್ರತಿ ಹಂತದಲ್ಲೂ ಸಹಕಾರವನ್ನು ನೀಡಿ ನಮ್ಮ ಬುದ್ಧಿಶಕ್ತಿಯನ್ನು ಬೆಳವಣಿಗೆ ಮಾಡಿ ನಾವು ಯಾವುದೇ ಸರ್ಕಾರಿ ಹುದ್ದೆ ಇರ್ಬೋದು ಅಲಂಕರಿಸಲಿಕ್ಕೆ ಪ್ರೇರಣೆ ನೀಡ್ತಕ್ಕಂಥವರು ಶಿಕ್ಷಕರು. ನಾವಂತ ಶಿಕ್ಷಕರನ್ನ ಮರಿಬಾರ್ದು. ಬೇರೆ ಯಾರೇ ಇರ್ಬೋದು, ರಾಜಕಾರಣಿ ಆಗಿರ್ಬೋದು, ಒಬ್ಬ ವಿಜ್ಞಾನಿ ಆಗಿರ್ಬೋದು, ಒಬ್ಬ ಸರ್ಕಾರಿ ಉನ್ನತ ಅಧಿಕಾರಿ ಆಗಿರ್ಬೋದು, ಎಲ್ಲ ಹಂತಕ್ಕಿಂತ ಶಿಕ್ಷಕ ವೃತ್ತಿ ಬಹಳ ಶ್ರೇಷ್ಠವಾದಂತ ವೃತ್ತಿ. ಇಂಥ ವೃತ್ತಿಯನ್ನು ನಾವು ಗೌರವಿಸಿ ಶಿಕ್ಷಕರಿಗೆ ಗೌರವಿಸೋದನ್ನ ಕಲಿಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮಾತನಾಡಿದ ಚಂದ್ರಶೆಟ್ಟಿಯವರಿಗೆ ಧನ್ಯವಾದಗಳು. ನಂತರ ಶ್ರೀಮತಿ ರತ್ನ ಅವರು.
ನನ್ನ ಎಲ್ಲ ನೆಚ್ಚಿನ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. Thank you. Thank you. ನಾನು ಏನ್ ಬರ್ತಾ ಬಂದಿಲ್ಲ ಸರ್ ಮಾತಾಡಕ್ಕೆ. ನಾನು ಎಂಟು ವರ್ಷ ಜರ್ನಿ ನಾನು ಏನ್ ಆಯ್ತು ಅದ್ ಮಾತಾಡ್ತೀನಿ ಸರ್. ನಾನು ಎಂಟು ವರ್ಷ ಜರ್ನಿಲಿ ನಾನು ಯಾವತ್ತೂ ನನ್ನ ಮಕ್ಕಳನ್ನ ತೆಗಿಬೇಕು ಅಂತ ನನ್ಗೆ ಯಾವತ್ತೂ ಅನಿಸ್ಲಿಲ್ಲ. ನಾನು ಫಸ್ಟಿಂದ ಸ್ಟಾರ್ಟಿಂಗ್ ಹೇಮಂತ್ ಸರ್ ಆಗಲಿ, ಸುನೀತಾ ಮ್ಯಾಮ್ ಆಗಲಿ, Teju ma'am, Shashikala ma'am, Latha ma'am, ನಿಮಗೆ ಗೊತ್ತು ನಮ್ಗೆ ಊರಿಂದ ನನ್ನ ಮಕ್ಕಳು ಬರೋರು, ನೀವು ಎಷ್ಟು ಕೇರ್ ತಗೊಳ್ಳಿರಿ ನಮ್ಮ ಮಕ್ಕಳ ಅಂತ. ಮನೆಗೆ ಬಂದು ಏಳು ದ ಏಳು ಗಂಟೆ ಆದ್ರೂ ಫೋನ್ ಮಾಡಿರಿ ಮಕ್ಕಳು ಬಂದ್ವು ಅಂತ. ಹೇಮಂತ್ ಸರ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನನಗೆ especially especially Teju ma'am, Sunita ma'am, love you ma'am.
ಹಾಗೆ ಎಲ್ಲ ಟೀಚರ್ಸ್ ಎಲ್ಲ ಟೀಚರ್ಸ್ ನನಗೆ ಅಷ್ಟು ಅಚ್ಚುಮೆಚ್ಚುನೆ. ನನ್ಗೆ ಎಲ್ ವಿ ಸ್ಕೂಲ್ ಯಾವತ್ತೂ ನನಗೆ ಬೇಜಾರು ಅನ್ನಿಸ್ಲಿಲ್ಲ. ಪೇರೆಂಟ್ಸ್ ಮೀಟಿಂಗ್ ಬರೋದಾಗ್ಲಿ, ಯಾವುದೇ ಇವೆಂಟ್ ಬರೋದಾಗ್ಲಿ, ಕಷ್ಟಪಟ್ಟು ನಾನು ಯಾವತ್ತೂ ಬಂದಿಲ್ಲ. ಇಷ್ಟಪಟ್ಟೆ ನಾನು ಸ್ಕೂಲಿಗೆ ಬಂದಿದ್ದೀನಿ, ಇಷ್ಟಪಟ್ಟೆ ನಾನು ಸ್ಕೂಲಿಗೆ ಬಂದಿದ್ದೀನಿ. ನನ್ನ ಮಗಳು ಹೇಳ್ತಾ ಇರ್ತಾಳೆ, ನಾನು ಈ ಸ್ಕೂಲಿಂದ ಯಾವ ಸ್ಕೂಲ್ಗೂ ಹೋಗಲ್ಲ ಅಂತ. ನನಗೂ ತೆಗಿಯಕ್ಕೆ ಇಷ್ಟ ಇಲ್ಲ ಮಗಳೇ ಅಂತ ನಾನು ಹೇಳ್ತೀನಿ. ಆ ರಫೀಕ್ ಸರ್ ಯಾವುದೇ ನಿರ್ಧಾರ ತಗೋಬೇಕು ಸ್ಟಾರ್ಟಿಂಗ್ ನಮಗೆ ಅನ್ಸುತ್ತೆ, ಇವ್ರು ಏನಕ್ಕಪ್ಪ ನಿರ್ಧಾರ ತಗೊಂಡ್ರು ಅಂದಾಗ ಅವ್ರ ಕೂತ್ ಮಾತಾಡ್ದಾಗ ಅನ್ಸುತ್ತೆ ನಮ್ಗೆ. ಅವರು ಅರ್ಥ ಮಾಡಿ ನಮಗೆ ತಿಳಿಸಿದಾಗ ಇಲ್ಲ ಅವ್ರು ಸರಿ ಅನ್ಸುತ್ತೆ ಅಂತವ. ಅವ್ರ ಒಂದು ಸ್ಟೇಟಸ್ ಹಾಕೋದೇ ಆಗ್ಲಿ, ಒಂದು ಯೂಟ್ಯೂಬ್ ಇದು ಮಾಡೋದಾಗ್ಲಿ ಅರ್ಥಪೂರ್ಣವಾಗಿರುತ್ತೆ, ಅದ್ ನಮಗೆ ತಿಳಿಯುತ್ತೆ. ಯಾವುದೇ ಪೇರೆಂಟ್ಸ್ ಆದ್ರೂ ಇದೀರಾ ಪೇರೆಂಟ್ಸ್ ಸ್ವಲ್ಪ ಜನ ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಒಬ್ಬ ಪೋಷಕ, ಪಾಲಕ, ಶಿಕ್ಷಕ ಸೇರಿದ್ರೆ ಒಂದು ಪೂರ್ಣಗೊಳ್ಳುತ್ತೆ ಶಿಕ್ಷಣ. ಅದನ್ನ ಪೇರೆಂಟ್ಸ್ ನೀವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಯಾಕೆ ಇಷ್ಟ ಮಾಡಿದ್ರಿ, ಅದಕ್ಕೆ ಯಾಕೆ ಇಷ್ಟ ಮಾಡಿದ್ರಿ ಅಂತ ಅಧಿಕ ಪ್ರಸಂಗ ಯಾವತ್ತೂ ತೋರಿಸ್ಬಾರ್ದು. ಇಷ್ಟೇ ಮಾತಾಡಕ್ ಅವಕಾಶ ಮಾಡ್ಕೊಟ್ಟ ಎಲ್ಲಾರ್ಗು ಧನ್ಯವಾದಗಳು.
ಮಾತನಾಡಿದ ರತ್ನಾರವರಿಗೆ ಧನ್ಯವಾದಗಳು. ನೆಕ್ಸ್ಟ್ ಉಪಾಧ್ಯಕ್ಷರು
ಮೇಡಮ್, ನಾನು ಏನದು ಹೇಳೋದೇನಂದ್ರೆ, ನಮ್ಮ ಮನೇಲಿ ಇಬ್ರು ಮಕ್ಕಳು, ಅದರಲ್ಲಿ ಒಬ್ಳು ಮಗಳು ನಾನು ಇಲ್ಲಿಂದ ತೆಗ್ದಾಕ್ತೀನಿ, ನನಗೆ ತುಂಬಾ ನೋವಿದೆ. ಇಲ್ಲಿಂದ ನಾನು L K G U K ಜಿಯಿಂದ ಇಲ್ಲೇ ನಾನು ಕಳ್ಸಿದ್ದು ಶಾಲೆಗೆ. ಆಗ ಐದ್ ಮ್ಯಾಮ್, ನಾನು ನಿಜ ಹೇಳ್ತೀನಿ, ಐದನೇ ಕ್ಲಾಸ್ವರೆಗೂ ನನ್ನ ಮಗಳ ಹತ್ರ ಈ ತರ ಟ್ಯಾಲೆಂಟ್ ಇದೆ ಅಂತ ನನಗೆ ಗೊತ್ತಾಗದೇ ಇಲ್ಲ. ಬರೀ ಸ್ಕೂಲಿಗೆ ಹೋಗೋಳು, ಬರೋಳು, ಎಕ್ಸಾಮ್ ಬರೆಯೋಳು, ಇದೇ ತರ ಇದ್ಲು. ಯಾವಾಗ ಒಬ್ರು ಇಲ್ಲ ನಿನ್ ಕೈಲೂ ಆಗುತ್ತೆ, ನೀನು ಮಾಡ್ಬೋದು ಅಂತ ಸ್ಟೇಜ್ ಮೇಲೆ ಕರ್ಕೊಂಡೋಗಿ ನಿಲ್ಸಿದ್ವಿ. ನನಗೆ ತುಂಬಾ ಹೆಮ್ಮೆ ಇದೆ. ಈಗ ಸಾವಿರ ಜನಗಳ ಮಧ್ಯೆ ಅವಳು ನಿಂತು ಮಾತಾಡೋ ಕೆಪಾಸಿಟಿ ಇದೆ. ಎಷ್ಟೇ ಜನ ಇರ್ಲಿ, ಇದು ತಪ್ಪು ಅಂದ್ರೆ ಇದು ತಪ್ಪು ಅಂತ ಹೇಳ್ತಾಳೆ. ನನಗೆ ತುಂಬಾ ಖುಷಿ ಇದೆ ಈ ಶಾಲೆ ಅಂದ್ರೆ. ಅದೇ ತರ ನನ್ ಮಗನ್ನು ಮಾಡಿ. ಯಾಕಲ್ಲ, ನನಗೆ ಡಿಸ್ಟಿಂಕ್ಷನ್ ಏನ್ ಬೇಡ, ಅವ್ನ್ ಸೆಕೆಂಡ್ ಕ್ಲಾಸ್ ಅಲ್ಲಿ ಪಾಸ್ ಆಗೋ ತರನಾರು ಮಾಡಿ. ಎಲ್ರಿಗೂ ಧನ್ಯವಾದ.
ಕುಮಾರ್ ಅವರಿಗೆ ಧನ್ಯವಾದಗಳು. ನೆಕ್ಸ್ಟ್
ಎಲ್ಲ ಶಿಕ್ಷಕರಿಗೂ ಎಲ್ಲ ಶಿಕ್ಷಕರಿಗೂ ನನ್ನ ನಮಸ್ಕಾರಗಳು. ತುಂಬಾ ಚೆನ್ನಾಗಿ ಶಾಲೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೇರಿಸಿದಾಗ ನನಗೆ ಅವಳಿಗೆ ಇಷ್ಟು ಇದಿರುತ್ತೆ ಅಂತ ಗೊತ್ತಿರ್ಲಿಲ್ಲ. ಅವ್ಳು ಬಂದು ಒಂದು ವರ್ಷಕ್ಕೆ ಪಿಕಪ್ ಆದ್ಲು. ಹಂಗಾಗಿ ಅವ್ಳು ಚೆನ್ನಾಗಿ ಓದ್ತಾ ಇದ್ದಾಳೆ. ಹಿಂಗೆ ಹಿಂಗೆ ನಡೀಲಿ ಅಂತ ಕೇಳ್ಕೊತೀನಿ.
ಅಂತಂದ್ಮೇಲೆ ನಮ್ದು ನಾನು ಪ್ರಾರಂಭಿಕವಾಗಿ ಮೊದಲಿಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಆ, ಇವತ್ತು ಏನು ಶಿಕ್ಷಕರ ದಿನಾಚರಣೆಯನ್ನ ನಮ್ಮ ಶಾಲಾ ಒಂದು ಏನ್ ಮಂಡಳಿಯನ್ನ ನಾವು ಆ, ಪೋಷಕರ ಒಂದು ಮಂಡಳಿಯನ್ನ ಏನು ನಾವು ನಿರ್ಮಿಸಿದೀವಿ, ಅವ್ರ ವತಿಯಿಂದ ಕೇಳಿದ್ರು ಸರ್, ಅವರು ಒಂದು ಶಾಲಾ ಶಿಕ್ಷಕ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ. ತುಂಬಾ ಖುಷಿ ಆಯ್ತು, ಸಂತೋಷ ಆಯ್ತು ಮಾಡಿ. ಯಾಕಂತಂದ್ರೆ ಈ ಶಿಕ್ಷಕ ವೃತ್ತಿಯನ್ನ ಗೌರವಿಸ್ತಕ್ಕಂಥದ್ದು, ನಾವು ಗೌರವಿಸಿದ್ರೆ ನಮ್ಮ ಮಕ್ಕಳು ನಮ್ಮ ಪೀಳಿಗೆ ಮುಂದೆ ಮುಂದುವರಿತಾ ಹೋಗ್ತದೆ. ಯಾಕಂದ್ರೆ ಇದಕ್ಕೆ ಎಂಡಿಲ್ಲ, ಶಿಕ್ಷಕ ಅನ್ನೋ ವೃತ್ತಿಗೆ ಎಂಡೇ ಇಲ್ಲ. ಇದಕ್ಕೆ ಪ್ರಾರಂಭ ಅನ್ನೋದೇ ಆದಿನೂ ಅದೇ. ಅದರಿಂದ ಆ ಮಾಡ್ತೀವಿ ಅಂದಾಗ ತುಂಬಾ ಖುಷಿ ಆಯ್ತು. ಈ ಕಾರ್ಯಕ್ರಮನ ಇವತ್ತು ಆ, ಆಯೋಜಿಸಿದ್ರ. ಎಷ್ಟು ಸಿಂಪಲ್ ಆಗಿ ಸಾಧ್ಯ ಅಷ್ಟು ಸಿಂಪಲ್ ಆಗಿ. ಅಂದ್ರೆ ಕೆಲವು ಮ್ಯಾನೇಜ್ಮೆಂಟ್ ಇಂದ, ಅವರಿಂದ, ಆಡಳಿತ ಮಂಡಳಿಯಿಂದ, ಅವರಿಂದ.
ಆಯ್ತಾ? ಕೆಲವು ಕೇಳ್ತಾನೆ ಬಿಡಿ. ಆ ಇವತ್ತು ಕಾರ್ಯಕ್ರಮ ಮಾಡಬೇಕು, ಮತ್ತೆ ಮಕ್ಕಳನ್ನು ಕೂಡ ಇವತ್ತೆಲ್ಲ ಕರೆಸ್ಬೇಕು, ಊಟದ ವ್ಯವಸ್ಥೆ ಮಾಡಬೇಕು ಅಂತೇಳಿ ಆ, ಪೋಷಕರು ಎಲ್ಲ ಸದಸ್ಯರು ಕೂಡ ಡಿಮ್ಯಾಂಡ್ ಇತ್ತು. ನಾನೇ ಬೇಡ ಅಂದೆ, ಯಾಕಂದ್ರೆ ನೆಕ್ಸ್ಟ್ ಮುಂದಿನ ತಿಂಗಳು ಕನ್ನಡ ರಾಜ್ಯೋತ್ಸವ ಇದೆ. ಆ ಮತ್ತೆ ಒಂದಕ್ಕೊಂದು ಒಂದಕ್ಕೊಂದು ಇದು ಮಾಡೋದು ಬೇಡ. ನಿಮ್ಮ ಈ ಒಂದು ಮಾಡ್ತೀವಿ ಅಂತೇಳಿ ಮುಂದೆ ಬಂದಿದ್ರಿಂದ ನಮಗೆಲ್ಲ ಸಂತೋಷ ಇದೆ. ವಿಚಾರ ಎಲ್ಲ ಒಂದು ಆ, ಸಂಸ್ಥೆಯ ಶಾಲೆಯ ಎಲ್ಲ ಕಾರ್ಯ ಕಾರ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನ ಭಾಗ ಭಾಗವಹಿಸ್ಕೊಳ್ತಕ್ಕಂಥದ್ದು ತುಂಬಾ ಒಂದು ನೆಚ್ಚಿನ ವಿಚಾರ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸದಸ್ಯರು ಹಾಗೂ ನಮ್ಮ ಎಲ್ಲ ಶಾಲಾ ಶಿಕ್ಷಕರವರು, ಎಲ್ಲ ಮುದ್ದಿನ ಮಕ್ಕಳಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ಇನ್ನೊಂದು ವಿಶೇಷ ದಿನ ಏನಪ್ಪಾ ಅಂತಂದ್ರೆ ನಮ್ಮ ಅನ್ಏಡೆಡ್ ಶಾಲೆಗಳ ಆ ಶಿಕ್ಷಕರ ದಿನಾಚರಣೆ ಈಗ ನಡೀತಾ ಇದೆ. ಆ, ಹಾಸನದ ಆದಿಚುಂಚನಗಿರಿ ಮಠದಲ್ಲಿ ಇವತ್ತು ಸುಮಾರು ಒಂದು ನಾಲ್ಕೈದು ಸಾವಿರ ಜನ ಸೇರ್ಕೊಂಡಿದ್ದಾರೆ. ಅಲ್ಲಿ ಅಲ್ಲಿಗೆ ಹೋಗ್ಬೇಕಾಯ್ತು ಕಾರ್ಯಕ್ರಮಕ್ಕೆ. ಇವತ್ತು ನಮ್ಮ ಶಾಲೆ ಕಾರ್ಯಕ್ರಮ ಬಿಟ್ಟು ಹೋಗೋದು ಬೇಡ ಅಂತೇಳಿ ಈಗ ಹೋಗ್ಬೇಕು. ಎಷ್ಟೊತ್ತಿದ್ರು ಅಲ್ಲಿ ಹೋಗಿ ಒಂದು ವಿಸಿಟ್ ಆಗ್ತಾ ಇರ್ಬೇಕು. ಆ ಯಾಕಂದ್ರೆ ಅವತ್ತೇ ಇಟ್ಕೊಂಡಿದ್ದೀರಾ, ತುಂಬಾ ಸಂತೋಷ. ಇದನ್ನ ಹೀಗೆ ಮುಂದುವರಿಲಿ. ನಾನು ಅದ್ರ ಜೊತೆಗೆ ನಮಗೆ ಇನ್ನೊಂದು ಖುಷಿ ಆಗಿದ್ದೇನಪ್ಪ ಅಂತಂದ್ರೆ, ಇಲ್ಲಿ ಆಡಳಿತ ಮಂಡಳಿ ನಿಮ್ಮ ಏನು ಪೋಷಕರ ಹಂತದಲ್ಲಿ ತುಂಬಾ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ, ತುಂಬಾ ಖುಷಿ ಆಯ್ತು. ನಮ್ಮ ಶಿಕ್ಷಕರಿಗೆ ಪೈಪೋಟಿ ಕೊಡ್ತಾ ಇದ್ದೀರಾ ಅನ್ಸುತ್ತೆ. ಆ ಒಂದು ಆಂಕರಿಂಗ್ ಮಾಡಿದಾಗಿರ್ಬೋದು, ಸೊ ಎಂದ ಸ್ವಾಗತ ಭಾಷಣವನ್ನ ಮಾಡಿದ್ದಾಗಿರ್ಬೋದು, ಮಾತು ಆಗಿರ್ಬೋದು. ಈಗ ಮಾತಾಡೋ ಸ್ವಲ್ಪ ಭಯ ಇರುತ್ತೆ, ಇನ್ ಎರಡು ಸ್ಟೇಜ್ ಮಾತಾಡ್ತಾ ಮಾತಾಡ್ತಾ ತಾನೇ ರೂಢಿ ಆಗುತ್ತೆ. ಅರ್ಥಾಗ್ತಿದ್ಯಾ? ಹಂಗಿದ್ರ ಮಾತಾಗಿರ್ಬೋದು, ನಿಮ್ಮ ಆಕ್ಟಿವಿಟೀಸ್ ಚಟುವಟಿಕೆಗಳು, ಆಮೇಲೆ ಸ್ವಾಗತ ಗೀತೆಯನ್ನು ಆಡಿದ್ದಾಗಿರ್ಬೋದು, ಯಾವುದಕ್ಕೆ ನಮ್ಮ ಶಿಕ್ಷಕರಿಗೆ ಕಡಿಮೆ ಏನಿಲ್ಲ ಅನ್ನಿಸ್ತು ನನಗೆ. ಅದರಿಂದ ತುಂಬಾ ಸಂತೋಷ. ಯಾಕಂದ್ರೆ ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಮೋಟಿವೇಟ್ ಆಗ್ತವೆ. ಯಾಕಂತಂದ್ರೆ ಇಲ್ಲಿ ನಿಮ್ಮ ಮಕ್ಕಳು ಕೂತಿರ್ತವೆ, ಈ ಕಡೆ ಇಲ್ಲಿ ಎಲ್ಲ ವಿಡಿಯೋ ಮಾಡಿದ್ದಾರೆ, ಈಗ ಆಗ್ತಾರೆ ಎಲ್ಲರೂ. ನೀವು ಮಾತಾಡಿದ ಎಲ್ಲ ಅಲ್ಲಿ ಬಂದಿರುತ್ತೆ. ಯಾ ನೀವು ಮಕ್ಕಳು ಬರ್ಲಿ ಬರ್ದೇ ಇರ್ಲಿ, ಯಾವ ಪೋಷಕರು ಬರ್ದೇ ಇರ್ಲಿ, ಎಲ್ಲಾ ವಿಚಾರಗಳು ಕೂಡ ಅಲ್ಲಿ ಹೋಗಿರುತ್ತೆ, ಮೋಟಿವೇಟ್ ಆಗ್ತಾರೆ. ಯಾಕಂದ್ರೆ ನಾಳೆ ದಿವಸ ಇನ್ನು ಬೇರೆ ಪೋಷಕರು ಕೂಡ ಏ ನಾವು ಯಾಕೆ ಪಾಲ್ಗೊಳ್ಬಾರ್ದು, ಎಲ್ಲರಲ್ಲೂ ಇರುತ್ತೆ. ಈಗ ಅವ್ರು ಹೇಳಿದ್ರು, ಯಾರೋ ಎಲ್ಲರೂ ಉಪಾಧ್ಯಕ್ಷರು ಹೋದ್ರ, ಅವ್ರು ಹೇಳಿದ್ರು ನನ್ನ ಮಗಳಿಗೆ ಐದನೇ ತರಗತಿವರೆಗೂ ಆ ಟ್ಯಾಲೆಂಟ್ ಇದೆ ಅಂತಲೇ ಗೊತ್ತಿರ್ಲಿಲ್ಲ, ಅದನ್ನು ತೋರಿಸೋದು ಎಲ್ಲರೂ ಇರುತ್ತೆ, ಪೋಷಕರು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅದು ಅವಕಾಶಗಳು ಸಿಕ್ಕಾಗ ಮಾತ್ರ ಅವು ಮಕ್ಕಳು ಆಚೆ ಬರೋ, ನಾವು ಅವಕಾಶಗಳನ್ನು ಕೊಡಬೇಕು. ಮೋಟಿವೇಶನ್ ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟು. ನೀವೆಲ್ಲ ಇದು ಐತಿಹಾಸಿಕವಾಗಿ ನಮ್ಮ ಸಂಸ್ಥೆಯ ಮೂವತ್ತು ವರ್ಷಗಳಲ್ಲಿ ಇದೇ ಫಸ್ಟು. ನಿಮ್ಮ ಪೋಷಕ ವರ್ಗದಿಂದ ವರ್ಗದಿಂದ ನಮ್ಮ ಶಿಕ್ಷಕರಿಗೆ ಒಂದು ದಿನಾಚರಣೆ ಅಂತೇಳಿ ಆಯೋಜನೆ ಮಾಡಿರ್ತಕ್ಕಂಥ ತುಂಬಾ ಖುಷಿಯಾದ ವಿಚಾರ. ಈಗೆಲ್ಲ ಹೇಳಿದ್ದಾರೆ ವಿಚಾರಗಳನ್ನ. ನಾನು ಅವತ್ತೇ ಶಿಕ್ಷಕ ದಿನಾಚರಣೆ ಸ್ವಲ್ಪ ಮಾತಾಡಿದ್ವಿ. ಈಗ ನೀವೆಲ್ಲ ವಿಚಾರಗಳು ಹೇಳಿದ್ದಾರೆ. ಇವತ್ತು ವಿಶೇಷವಾದದ್ದು ಸೆಪ್ಟೆಂಬರ್ ಐದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬವನ್ನೇ ರಾಷ್ಟ್ರೀಯ ಆ ಒಂದು ಶಿಕ್ಷಕರ ದಿನಾಚರಣೆಯಾಗಿ ನಾವು ಆಚರಣೆ ಮಾಡ್ತೀವಿ. ಅಂದ್ರೆ ಅವರ ಸಾಧನೆ ಹೇಗಿತ್ತು ಅನ್ನೋದನ್ನ ನಾವು ಒಬ್ಬ ದಿನಾಚರಣೆಯನ್ನ ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಆಚರಣೆ ಮಾಡ್ತೀವಿ ಅಂತ ಅಂದ್ರೆ ಅದು ಅದಕ್ಕೆ ತನ್ನದೇ ಆದ ಮೌಲ್ಯಗಳಿದೆ. ಅದ್ರ ಬಗ್ಗೆ ಕೆಲವು ವಿಚಾರಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ನಾನು ಇನ್ನೊಂದಾಗಿ ಶಿಕ್ಷಕರು ಕೂಡ ಪೋಷಕರಿಗೆ ಎರಡೂ ಕೂಡ ಕಿವಿ ಮಾತು ಹೇಳೋದಪ್ಪ ಅಂತಂದ್ರೆ, ಇದೇ ಮೋಟಿವೇಶನ್ ಇದೇ ತರ ಇರಲಿ. ಶಿಕ್ಷಕರು ಪ್ರತಿ ಹಂತದಲ್ಲೂ ಕೂಡ ಹೇಳ್ತೀನಿ, ಶಿಕ್ಷಕ ಅಂತಕ್ಕಂಥದ್ದು ವೃತ್ತಿ ತುಂಬಾ ಅಮೂಲ್ಯವಾದದ್ದು. ನೋಡಿ, ನಾವು ಪ್ರಾರಂಭದಲ್ಲಿ ಈ ಶಿಕ್ಷಕ ವೃತ್ತಿಗೆ ಶಿಕ್ಷಣ ಟೀಚರ್ ಆಗ್ಬೇಕು ಅಂತ ಬಂದವರಲ್ಲ ನಾವು. ನಾನು ಆಸ್ ಎ ಬೇಸಿಕಲಿ ಬಂದಾಗ ಆಸ್ ಎ ಡಿಗ್ರಿ ಹೋಲ್ಡರ್ ಒಂದಿ, ಆಮೇಲೆ ಅದನ್ನ ಆ ಇನ್ವಾಲ್ವ್ಮೆಂಟು, ಆ ಟೀಚಿಂಗ್ ನಾವು ಬಂದ್ಮೇಲೆ ಕಲ್ತಿದ್ದು ಯಾವ ಥರ ಟೀಚ್ ಮಾಡಬೇಕು, ಯಾವ ಥರ ಆ ಮಕ್ಕಳ ಜೊತೆ ಇನ್ವಾಲ್ವ್ಮೆಂಟ್ ಆಗಿ ಆ ಒಂದು ಒಡನಾಟ ಇಟ್ಕೊಂಡ್ಮೇಲೆ ಈ ವೃತ್ತಿ ನಮ್ಮನ್ನು ಬಿಡಲೇ ಇಲ್ಲ. ನಾವು ಬೇರೆ ಕಡೆ ಹೋಗ್ಬೇಕು, ಈ ವೃತ್ತಿ ಬಿಟ್ಟು ಬೇರೆ ಹೋಗ್ಬೇಕು ಅಂತ ಬಿಡಲೇ ಇಲ್ಲ ನಮ್ಮನ್ನ. ಹೆಚ್ಚು ಕಮ್ಮಿ ನಾನು ಎರಡ್ ಸಾವಿರದ ಎಂಟು ಡಿ ಎಡ್ ಮಾಡಿದ್ದು, ಡಿಪ್ಲೊಮಾ ಇನ್ ಎಜುಕೇಶನ್ ಅಂತ ಬೇಕು, ನಾನು ಇದೇ ವೃತ್ತಿಲಿ ಮುಂದುವರಿಬೇಕು ಅಂತ ಅಂದಾಗ ಅದಕ್ಕೊಂದು ಮಾನದಂಡ ಇದೆ. ನಾಳೆ ದಿವಸ ಇಲಾಖೆ ಆಗಲಿ ಯಾರೇ ಆಗಲಿ ಅದಕ್ಕೊಂದು ಟೀಚರ್ ಅನ್ನೋದಕ್ಕೆ ಬೇಕು ಅನ್ನೋದಕ್ಕೆ ಎರಡ್ ಸಾವಿರದ ಎಂಟರಲ್ಲಿ ಅಲ್ಲಿವರೆಗೂ ಮಾಸ್ಟರ್ ಡಿಗ್ರಿ ಅನ್ನೋದು, ಅಲ್ಲಿವರೆಗೂ ಎರಡ್ ಸಾವಿರದ ಎಂಟರಲ್ಲಿ ಈ ಶಿಕ್ಷಕ ಅನ್ನೋ ಒಂದು ಪದವಿಯನ್ನ ನಾವು ಪಡ್ಕೊಂಡಿದ್ದೆ ಅಲ್ಲಿವರೆಗೂ. ಬಟ್ ಆ ಇದೇ ಬೇಕು ಅಂತೇನಿಲ್ಲ, ಆ ಇನ್ವಾಲ್ವ್ಮೆಂಟ್ ಇದೆಯಲ್ಲ ಆ ಮಕ್ಕಳ ಜೊತೆ ಆಗ್ಲಿ, ಆ ಅದ್ರ ಜೊತೆ ಬೆಳೀತಕ್ಕಂಥದ್ದು ತುಂಬಾ ಆ ಸಂಬಂಧ ಅಷ್ಟು ಸುಲಭ ಬಿಡಲ್ಲ. ಬಾಂಡಿಂಗ್ ಇದೆಯಲ್ಲ ತುಂಬಾ ಸುಲಭ ಬಿಡಲ್ಲ. ಪ್ರಾರಂಭದಲ್ಲಿ ನಮ್ಗೆ ಆ ಸೆವೆಂತ್ ಬ್ಯಾಚ್ಗಳನ್ನ ಕಳಿಸ್ಬೇಕಾದ್ರೆ ಅಳು ಬರೋದು. ಈಗ ಅದು ನಮ್ಗೆ ಇಪ್ಪತ್ತೈದು ವರ್ಷ ಕಳಿಸಿ ಕಳಿಸಿ ಎಲ್ಲರನ್ನೂ ಕಳಿಸಿ ಅದು ರೂಢಿ ಆಗ್ಬಿಟ್ಟಿದೆ. ಅದೇನಾಗಿದೆ, ಹೋಗ್ತಾರೆ ಈ ಬ್ಯಾಚ್ ಇವ್ರು ಹೋಗ್ತಾರೆ.